ನುಗ್ಗೆ ಸೊಪ್ಪಿನ ಉಪ್ಪಿನ ಸಾರು. ಗೌಡ್ರು ಮನೆ ಅಂದರೆ ಉಪ್ಪಿನ ಸಾರು ಫೇಮಸ್. ಆದರೆ ಒಂದೊಂದು ಊರಲ್ಲಿ ಒಂದೊಂದು ಥರ ಮಾಡ್ತಾರೆ. ಇದು ನಮ್ಮ ಮನೇಲಿ ಮಾಡೋ ಸ್ಟೈಲ್. ನುಗ್ಗೆ ಸೊಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಒಂದು ಲೋಟ ನೀರು ಹಾಕ್ಕೊಂಡು ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಬೇಯೋದಕ್ಕಿಡಿ. ಕುಕ್ಕರ್ನಲ್ಲಿ ಕೂಗಿಸ್ಕೊಬೇಡಿ, ಈ ಥರ ಓಪನಾಗೆ ಬೇಯಿಸ್ಕೊಳ್ಳಿ. ಒಂದು 5 ನಿಮಿಷ ಸೊಪ್ಪೆಲ್ಲ ಬೆಂದಾದಮೇಲೆ ಒಂದು ತೂತು ಬಾಣಲಿ ತೊಗೊಂಡು ಸೊಪ್ಪು ಮತ್ತು ನೀರನ್ನ ಸೆಪ್ರೇಟ್ ಮಾಡ್ಕೊಬೇಕು. ಆಮೇಲೆ ಕುಕ್ಕರ್ ಒಳಗಡೆ 1 ಕಪ್ಪಷ್ಟು ಹೆಸ್ರು ಕಾಳು ಮತ್ತು 1 ಕಪ್ಪಷ್ಟು ತೊಗರಿಬೇಳೆ ಎರಡನ್ನೂ ವಾಶ್ ಮಾಡ್ಕೊಂಡು ಒಳಗಡೆ ಹಾಕ್ಕೊಳ್ಳಿ. 2 ಟೊಮೆಟೊ ಬರೀ ಅರ್ಧ ಕಟ್ ಮಾಡ್ಕೊಂಡು ಒಳಗಡೆ ಹಾಕ್ಕೊಬೇಕು. 5ರಿಂದ 6 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಅರಿಶಿನ, ಹಾಗೆ ಅರ್ಧ ಸ್ಪೂನ್ ಉಪ್ಪು ಹಾಕ್ಕೊಂಡ್ಬಿಟ್ಟು 3 ಲೋಟದಷ್ಟು ನೀರು ಹಾಕ್ಕೊಳ್ಳಿ. ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊಂಡ್ಬಿಟ್ಟು ಒಂದು ವಿಸಲ್ ಕೂಗಿಸ್ಕೋಬೇಕು. ಒಂದು ವಿಸಲ್ಗಿಂತ ಜಾಸ್ತಿ ಕೂಗಿಸ್ಕೊಬೇಡಿ, ಯಾಕಂದರೆ ಹೆಸರು ಕಾಳು ಮತ್ತು ತೊಗರಿಬೇಳೆ ಎಲ್ಲ ತುಂಬ ಪಚಡಿ ಥರ ಆಗಿಬಿಡುತ್ತೆ. ವಿಡಿಯೋನಲ್ಲಿ ಕಾಣಿಸ್ತಿದೆಯಲ್ಲ ಅಷ್ಟು ಬೆಂದಿದ್ರೆ ಸಾಕು. ಈಗ ಈ ಬೇಯಿಸ್ಕೊಂಡಿದ್ದೀವಲ್ಲ ಈ ಕಾಳು ನೀರನ್ನು ನುಗ್ಗೆ ಸೊಪ್ಪನ್ನ ಬೇಯಿಸ್ಕೊಂಡು ಸೋರ್ಸಿಟ್ಕೊಂಡಿದ್ವಲ್ಲ ಆ ನೀರು ಜೊತೆನೇ ಮಿಕ್ಸ್ ಮಾಡ್ಕೊಬೇಕು. ಒಂದು ಮಿಕ್ಸಿ ಜಾರ್ ತೊಗೊಂಡು ಬೇಯಿಸ್ಕೊಂಡಿರೋಂಥ ಟೊಮ್ಯಾಟೊ ಮತ್ತು ಮೆಣಸಿನ್ಕಾಯಿನ ತೆಗೆದು ಒಳಗಡೆ ಹಾಕ್ಕೊಳ್ಳಿ. ಹಾಗೆ ಒಂದು ಸೌಟಷ್ಟು ಕಾಳು ಮತ್ತು ನುಗ್ಗೆ ಸೊಪ್ಪನ್ನು ಹಾಕ್ಕೊಬೇಕು. ಅದೇ ಮಿಕ್ಸಿ ಜಾರ್ಗೆ ಒಂದು 8ರಿಂದ 10 ಬೆಳ್ಳುಳ್ಳಿ, ಅರ್ಧದಿಂದ ಮುಕ್ಕಾಲು ಸ್ಪೂನಷ್ಟು ಮೆಣಸು ಮತ್ತು ಹುಣಸೆಹಣ್ಣು 3 ಇಂಚು ಇಷ್ಟನ್ನು ಹಾಕ್ಕೊಂಡು ಒಂದು ಮೀಡಿಯಮಾಗಿ ರುಬ್ಕೊಬೇಕು. ಆಮೇಲೆ ತಿರ್ಗಾ ಜಾರ್ ತೆಗೆದ್ಬಿಟ್ಟು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಆಮೇಲೆ ಇದನ್ನು ಕೋರ್ಸ್ ಗ್ರೈಂಡ್ ಮಾಡ್ಕೊಬೇಕು. ನೋಡಿ, ಸೊಪ್ಪನ್ನೆಲ್ಲ ಈ ಥರ ತರಿ ತರಿಯಾಗಿ ರುಬ್ಕೊಬೇಕು. ನೆಕ್ಸ್ಟು ಸೋರ್ಸ್ ಇಟ್ಕೊಂಡಿದ್ವಲ್ಲ ನುಗ್ಗೆ ಸೊಪ್ಪು ಮತ್ತು ಕಾಳ್ದು ನೀರು, ಅದ್ರ ಒಳಗಡೆ ಈ ಖಾರದ್ದು ಪೇಸ್ಟ್ನ ಹಾಕ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನನಗಿನ್ನೊಂದು ಸ್ವಲ್ಪ ಹುಳಿ ಬೇಕು ಅನಿಸ್ತಿದೆ, ಅದಕ್ಕೆ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನೀವು ಟೇಸ್ಟ್ ಮಾಡಿ ನೋಡಿ, ಹುಳಿ ಉಪ್ಪನ್ನೆಲ್ಲ ಚೆಕ್ ಮಾಡಿ ಹಾಕ್ಕೊಳ್ಳಿ. ಹಾಗೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ನುಗ್ಗೆ ಸೊಪ್ಪಿಂದು ಉಪ್ಪಿನ ಸಾರು ರೆಡಿ ಇದೆ. ತುಂಬ ಸಿಂಪಲ್ ಸಾಂಬಾರು, ಹೆವಿ ಅನ್ಸಲ್ಲ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ಉಪ್ಪಿನ ಸಾರು ತುಪ್ಪ ಅನ್ನ ಇದ್ದರೆ ಇನ್ಯಾವ ಸಾರು ಬೇಡ. ಆ್ಯಕ್ಚುಲಿ ಒಂದು ವಾರ ಆರಾಮಾಗಿ ತಿಂತೀನಿ. ಸೊ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ. ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you for watching. ಮಿಕ್ಕಿರೋ ಹೆಸ್ರು ಕಾಳು ಮತ್ತು ನುಗ್ಗೆ ಸೊಪ್ಪಿಗೆ ಒಂದು ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು, ಕೆಂಪು ಮೆಣಸಿನ್ಕಾಯಿ ಮತ್ತು ಕಾಯಿ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳಿ.